ಪದ್ಯ ಕಾಯಂ ಮಾಡೋಣ. ರಚನೆ ಡಾಕ್ಟರ್ ಶರಣಪ್ಪ ಗಬ್ಬೂರ್, ಕೋಲಾರ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ, ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. UGC ಪಡೆದು 30 ವರ್ಷ ಆಯ್ತಣ್ಣ, UGC ಪಡೆದು 30 ವರ್ಷ ಆಯ್ತಣ್ಣ. ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ, ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ, ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. UGC ಪಡೆದು 30 ವರ್ಷ ಆಯ್ತಣ್ಣ, UGC ಪಡೆದು 30 ವರ್ಷ ಆಯ್ತಣ್ಣ. ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ, ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ. ಬೋಧನೆ ಮಾಡಿ ದೇಶದ ಭವಿಷ್ಯವ ರೂಪಿಸುವೇವು, ಬೋಧನೆ ಮಾಡಿ ದೇಶದ ಭವಿಷ್ಯವ ರೂಪಿಸುವೇವು. 20 ವರ್ಷಗಳಿಂದ ಪದವಿ ಕಾಲೇಜಿನಲ್ಲಿ ಇರುವೆವು, 20 ವರ್ಷಗಳಿಂದ ಪದವಿ ಕಾಲೇಜಿನಲ್ಲಿ ಇರುವೆವು. ಬಡ ವಿದ್ಯಾರ್ಥಿಗಳಿಗೆ ಜೀವನ ಪಾಠ ಹೇಳುವೆವು, ಬಡ ವಿದ್ಯಾರ್ಥಿಗಳಿಗೆ ಜೀವನ ಪಾಠವ ಹೇಳುವೆವು. ನಮ್ಮ ಹಸಿದ ಉದರಕ್ಕೆ ನೀವು ಕಾಯಂ ನೀಡಿರಣ್ಣ, ನಮ್ಮ ಹಸಿದ ಉದರಕ್ಕೆ ನೀವು ಕಾಯಂ ನೀಡಿರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ, ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. UGC ಪಡೆದು 30 ವರ್ಷ ಆಯ್ತಣ್ಣ, UGC ಪಡೆದು 30 ವರ್ಷ ಆಯ್ತಣ್ಣ. ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ, ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ. 30 ವರ್ಷಗಳಿಂದ ಬರೀ 30,000ಣ್ಣ, 30 ವರ್ಷಗಳಿಂದ ಬರೀ 30,000ಣ್ಣ. ಬದುಕಿನ ಬವಣೆ ಅರಿವಿಲ್ಲ, ಆತ್ಮಹತ್ಯೆಗೆ ನೂಕಿದಿರಿ.
ಬದುಕಿನ ಬವಣೆ ಅರಿವಿಲ್ಲ, ಆತ್ಮಹತ್ಯೆಗೆ ನೂಕಿದಿರಿ. ನಮ್ಮ ಗೋಳು ಕೇಳಿರಿಂದು, ಕೇಳಿ ಕಾಯಂ ಮಾಡಿರಿಂದು. ನಮ್ಮ ಗೋಳು ಕೇಳಿರಿಂದು, ಕೇಳಿ ಕಾಯಂ ಮಾಡಿರಿಂದು. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಅತಿಥಿಗಳಿಗೆ ಬರೀ 30,000, ಅತಿಥಿಗಳಿಗೆ ಬರೀ 30,000, ಪರ್ಮನೆಂಟ್ಗಳಿಗೆ 76,000, ಪರ್ಮನೆಂಟ್ಗಳಿಗೆ 76,000. ಈ ಭಿನ್ನ ಭೇದ ಏತಕ್ಕೆ, ಈ ಸತ್ಯ ಅರಿತವರೇ? ಈ ಭಿನ್ನ ಭೇದ ಏತಕ್ಕೆ, ಈ ಸತ್ಯ ಅರಿತವರೇ? ಈ ಅಸಮಾನತೆ ಕಣ್ಣ, ನಮ್ಮನು ಕಾಯಂ ಮಾಡಿರಣ್ಣ. ಈ ಅಸಮಾನತೆ ಕಣ್ಣ, ನಮ್ಮನು ಕಾಯಂ ಮಾಡಿರಣ್ಣ, ನಮ್ಮನು ಕಾಯಂ ಮಾಡಿರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಹೆಂಗಳೆಯರಿಗೆ ಹೆರಿಗೆ ರಜೆಗಳಿಲ್ಲ, ಹೆಂಗಳೆಯರಿಗೆ ಹೆರಿಗೆ ರಜೆಗಳಿಲ್ಲ. ಕರ್ತವ್ಯದ ವೇಳೆಯಲ್ಲಿ ಪ್ರಾಂಶುಪಾಲರಿಂದ ನೋವೆಲ್ಲ, ಕರ್ತವ್ಯದ ವೇಳೆಯಲ್ಲಿ ಪ್ರಾಂಶುಪಾಲರಿಂದ ನೋವೆಲ್ಲ. ಅವಮಾನವೇ ಎಲ್ಲ, ನಮ್ಮನ್ನು ಕೇಳೋರ್ಯಾರಿಲ್ಲ. ಅವಮಾನವೇ ಎಲ್ಲ, ನಮ್ಮನ್ನು ಕೇಳೋರ್ಯಾರಿಲ್ಲ. ಅವಮಾನವೇ ಎಲ್ಲ, ನಮ್ಮನ್ನು ಕೇಳೋರ್ಯಾರಿಲ್ಲ. ಓ ಮುಖ್ಯಮಂತ್ರಿಯಣ್ಣ, ನಮ್ಮನ್ನು ಕಾಯಂ ಮಾಡಣ್ಣ. ಓ ಮುಖ್ಯಮಂತ್ರಿಯಣ್ಣ, ನಮ್ಮನ್ನು ಕಾಯಂ ಮಾಡಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. DA HRA EL CLಗಳಿಲ್ಲಣ್ಣ. DRA HRA EL CLಗಳಿಲ್ಲಣ್ಣ. ವೇತನ ಪಾವತಿ ಸಮಯಕ್ಕೆ ಸಿಗುತ್ತಿಲ್ಲಣ್ಣ. ವೇತನ ಪಾವತಿ ಸಮಯಕ್ಕೆ ಸಿಗುತ್ತಿಲ್ಲವಣ್ಣ. ಸತ್ತರೆ ಕೇಳೋರಿಲ್ಲ, ಬಿಡಿಗಾಸು ದೊರಕಿಲ್ಲ. ಸತ್ತರೆ ಕೇಳೋರಿಲ್ಲ, ಬಿಡಿಗಾಸು ದೊರಕಿಲ್ಲ. ಓ ಶಿಕ್ಷಣ ಸಚಿವಣ್ಣ, ನಮ್ಮ ವೇದನೆ ಆಲಿಸಣ್ಣ. ಓ ಶಿಕ್ಷಣ ಸಚಿವಣ್ಣ, ನಮ್ಮ ವೇದನೆ ಆಲಿಸಣ್ಣ.
ಓ ಶಿಕ್ಷಣ ಸಚಿವಣ್ಣ, ನಮ್ಮ ವೇದನೆ ಆಲಿಸಣ್ಣ. ವೇದನೆ ಆಲಿಸಿ ನಮ್ಮ ಕಾಯಂ ಮಾಡಣ್ಣ. ವೇದನೆ ಆಲಿಸಿ ನಮ್ಮ ಕಾಯಂ ಮಾಡಣ್ಣ. ಕಾಯಂ ಮಾಡಲು ಆದೇಶವ ನೀಡಣ್ಣ. ಕಾಯಂ ಮಾಡಲು ಆದೇಶವ ನೀಡಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. ಅತಿಥಿ ಉಪನ್ಯಾಸಕರಣ್ಣ, ನಾವು ಅತಿಥಿ ಉಪನ್ಯಾಸಕರಣ್ಣ. UGC ಪಡೆದು 30 ವರ್ಷ ಆಯ್ತು.